Hi, hello, ನಮಸ್ಕಾರ. Welcome to Kote Connect. ನಾನು ಲೋಕೇಶ್ ಕೋಟೆ. ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿ ತಿಂಗಳ ವೃಷಭ ರಾಶಿಯವರ ಭವಿಷ್ಯ ನೋಡ್ತಾ ಇದ್ದೀವಿ. ವೃಷಭ ರಾಶಿ ರಾಶಿಯ ಅಧಿಪತಿ ಶುಕ್ರ ನ್ಯಾಚುರಲಿ ನೋಡೋಕೆ ತುಂಬ ಚೆನ್ನಾಗಿರ್ತಾರೆ. ಆ್ಯಂಡ್ ಯಾವುದೇ ಫಂಕ್ಷನ್ಗೆ ಹೋಗಲಿ ಇವರು ಹೈಲೈಟ್ ಆಗಬೇಕು, ಆ ರೀತಿಯೇ ಡ್ರೆಸ್ಅಪ್ ಆಗ್ತಾರೆ. ಅವರ ಮಾತು ಭಾಳ ಸಖತ್ತಾಗಿರುತ್ತೆ, ಸೌಮ್ಯವಾಗಿರುತ್ತೆ, ಕ್ಯಾಲ್ಕುಲೇಟೆಡ್ ಆಗಿರುತ್ತೆ. ಎದುರುಗಡೆ ಯಾರೇ ಇರಲಿ ರೀ, ಭಾಳ ಅದ್ಭುತವಾಗಿ ಅವ್ರನ್ನ ಕನ್ವಿನ್ಸ್ ಮಾಡಿಬಿಡ್ತಾರೆ ಮಾತಲ್ಲೇ. ಆ ಥರದ ಕ್ವಾಲಿಟೀಸ್. ಇನ್ನು ಅವರ ಕರ್ಮಸ್ಥಾನ ಬಂದ್ಬಿಟ್ಟು ಇದು ಕುಂಭರಾಶಿ. ಕುಂಭರಾಶಿ ಅಧಿಪತಿ ಶನಿ, ಹಾರ್ಡ್ ವರ್ಕ್ ಮಾಡಲೇಬೇಕು. ಅದೇ ರೀತಿ ಕಳತ್ರ ಸ್ಥಾನ ಅಂದರೆ ವೃಶ್ಚಿಕ ರಾಶಿ ಏಳನೇ ಮನೆ, ಏಳನೇ ಮನೆ ಅಧಿಪತಿ ಬಂದ್ಬಿಟ್ಟು ಕುಜ. ಇವರ ಪಾರ್ಟ್ನರ್ ತುಂಬ ಅಗ್ರೆಸಿವ್ ಆಗಿರ್ತಾರೆ, ಕೋಪಿಷ್ಠರಾಗಿರ್ತಾರೆ. ಸೊ ಈ ರೀತಿ ಅಂದರೆ ಈ ಒಂದು ಕುಂಡಲಿಯ ಲೆಕ್ಕಾಚಾರದಲ್ಲೇ ಅವರವರ ಕ್ವಾಲಿಟೀಸನ್ನು ಹೇಳ್ಬೋದು. ಹೋಗ್ತಾ ಹೋಗ್ತಾ ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಕ್ವಾಲಿಟೀಸ್ ಬಗ್ಗೆ ಮಾತಾಡೋಣ. ಈಗ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್ ಹೇಗಿದೆ ಅಂತ ಮೊದಲು ನೋಡೋಣ. ಸೊ ವೃಷಭ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು, ಹನ್ನೊಂದನೇ ಮನೆಯಲ್ಲಿ ಶನಿ, ನಾಲ್ಕನೇ ಮನೆಯಲ್ಲಿ ಕೇತು. ಬಟ್ ಗ್ರಹಗಳ ಮಹಾಯುದ್ಧ ನಡೀತಾ ಇರೋದು ಎಲ್ಲಿ ಗೊತ್ತಾ? ಕರ್ಮಸ್ಥಾನದಲ್ಲಿ. ಸೊ ಹಾಗಾಗಿ ಕಾರ್ಯಕ್ಷೇತ್ರದಲ್ಲಿ ಒಂದು ರೀತಿ ಒಳ್ಳೆಯ ಟರ್ನಿಂಗ್ ಪಾಯಿಂಟ್ ಫೆಬ್ರವರಿ ತಿಂಗಳಲ್ಲಿ ಅಂತ ಹೇಳ್ಬೋದು. ಸೊ ಹತ್ತನೇ ಮನೆಗೆ ಬುಧ, ಸೂರ್ಯ, ಶುಕ್ರ, ಮಂಗಳ ಎಂಟ್ರಿ ಆಗ್ತಾ ಇದ್ದಾರೆ. ಬುಧ ಬಂದು ಮೂರನೇ ತಾರೀಕು, ಸೂರ್ಯ ಬಂದು ಹದಿಮೂರನೇ ತಾರೀಕು, ಶುಕ್ರ ಬಂದು ಆರನೇ ತಾರೀಕು, ಮಂಗಳ ಬಂದು ಇಪ್ಪತ್ತ್ಮೂರನೇ ತಾರೀಕು. ಸೊ ಈಗ ಈ ಗ್ರಹಗಳ ಬದಲಾವಣೆಯಿಂದ ಬೇರೆ ಯಾವ ಯಾವ ಕ್ಷೇತ್ರದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಈಗ ಇದನ್ನು ನಾನು ನಿಮಗೆ ಕೆ ಪಿ ಮತ್ತು ನಾಡಿ ಈ ಒಂದು ಸಿಸ್ಟಮಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಕೆ ಕೆ ಪಿ ಸಿಸ್ಟಮ್ ಏನು ಹೇಳುತ್ತೆ ಅಂದರೆ, ಗ್ರಹಗಳು ಯಾವ ಮನೆಗೆ ಬರ್ತಾರೆ, ಆ ಮನೆಯಲ್ಲಿ ಯಾವ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ, ಆ ಆ ನಕ್ಷತ್ರದ ಅಧಿಪತಿಗಳನ್ನು ಸ್ಟ್ರಾಂಗ್ ಮಾಡ್ತಾರೆ ಅಂತ. ಇವಾಗ ನೋಡಿ, ಗುರು ಮಿಥುನ ರಾಶಿಯಲ್ಲಿದ್ದಾರೆ, ಪುನರ್ವಸು ನಕ್ಷತ್ರ. ಸೊ ಪುನರ್ವಸು ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಗುರುನೇ ಆಗಿರೋದ್ರಿಂದ ಗುರು ಮತ್ತಷ್ಟು ಬಲ ಪಡ್ಕೊಳ್ತಾರೆ. ಸೊ ಗುರು ಬಲ ನಿಮಗೆ ಡಬಲ್ ಆಯಿತು. ಅದೇ ರೀತಿ ಈಗ ರವಿ ಕುಂಭರಾಶಿಗೆ ಬಂದಿದ್ದಾರೆ, ಅಲ್ಲಿ ಧನಿಷ್ಠ ನಕ್ಷತ್ರದಲ್ಲಿ ಸಂಚಾರ ಆಗ್ತಾ ಇದೆ. ಸೊ ಧನಿಷ್ಠ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಮಂಗಳ. ಸೊ ಅಲ್ಲಿ ಮಂಗಳ ಮತ್ತಷ್ಟು ಸ್ಟ್ರಾಂಗ್ ಆಯಿತು. ಸೊ ಈ ರೀತಿ ಕೆ ಪಿ ಸಿಸ್ಟಮ್ ಕೌಂಟ್ ಮಾಡಿದ್ರೆ, ನಾಡಿ ಏನು ಹೇಳುತ್ತೆ ಅಂದರೆ, ಈಗ ರಾಹು ಜೊತೆ ಬುಧ, ಸೂರ್ಯ, ಶುಕ್ರ, ಮಂಗಳ ಎಲ್ಲ ಬಂದಿದ್ದಾರೆ. ಸ ರಾಹು ಏನು ಮಾಡ್ತಾರೆ, ತನ್ನ ಜೊತೆ ಯಾರು ಬರ್ತಾರಲ್ಲ ಅವರ ಶಕ್ತಿಯನ್ನು ಹತ್ತು ಪಟ್ಟು ಜಾಸ್ತಿ ಮಾಡ್ತಾರೆ. ಹಾಗಾಗಿನೇ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಶುರುವಾಗುತ್ತೆ, ಸಿಕ್ಕಾಪಟ್ಟೆ ಒತ್ತಡ ಶುರುವಾಗುತ್ತೆ, ತುಂಬ ಆಕ್ಟಿವ್ ಆಗ್ತೀರಾ, ಇದೆಲ್ಲ ಕಾಣಿಸ್ತಾ ಇದೆ. ಸೊ ಇರಲಿ, ಈಗ ಹಣಕಾಸಿನ ವಿಚಾರ ಮಾಡೋಣ. ಹಣಕಾಸು ಅಂತ ಅಂದಾಗ ಎರಡು, ಆರು, ಒಂಬತ್ತು, ಹನ್ನೊಂದನ್ನು ಭಾಳ ಪ್ರಮುಖವಾಗಿ ತಗೊಳ್ತೀವಿ. ಹನ್ನೊಂದನೇ ಮನೆ ತುಂಬ ಬೆನಿಫಿಟ್ಸನ್ನು ಈಗಾಗಲೇ ಪಡ್ಕೊಳ್ತಾ ಇದ್ದೀರಾ. ಸೊ ಸರ್ಕಾರದಿಂದ ನಿಮಗೆ ಹಣದ ಹರಿವು ಬರ್ತಾ ಇದೆ. ಜೊತೆಗೆ ಯಾವುದಾದ್ರೂ ಹಣ ಬರ್ತಾ ಇಲ್ಲ, ನಿಂತೋಗಿತ್ತು ಅಂದರೆ, ಸ್ಟಕ್ ಆಗಿತ್ತು ಅಂದರೆ ಫೆಬ್ರವರಿ ತಿಂಗಳಲ್ಲಿ ಡೆಫಿನೆಟ್ಲಿ ಬರುತ್ತೆ. ಮಾತು ಸೊ ನಿಮ್ಮ ಮಾತೆ ನಿಮ್ಮ ಬಂಡವಾಳ, ಅದೇ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಹೆಚ್ಚು ಹಣ ಸಂಪಾದನೆ ಮಾಡಿಕೊಳ್ಳುತ್ತೆ. ನೀವೇನಾದರೂ ಕನ್ಸಲ್ಟೇಷನ್ ತೊಗೊಂಡು ಯಾರಿಗಾದರೂ ಸಲಹೆ ಕೊಡ್ತಾ ಇರೋದು ಆ ಥರದ್ದು ಏನಾದರೂ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ಅದರಲ್ಲಿ ಲಾಭ ಇದೆ. ಇನ್ನು ಮೀಡಿಯಾ ಕ್ಷೇತ್ರದಲ್ಲಿರೋರು, ಮಾರ್ಕೆಟಿಂಗಲ್ಲಿರೋರು, ಟೆಕ್ನಿಕಲ್ ಈ ಥರದ ಜಾಬಲ್ಲಿರೋರ್ಗೆಲ್ಲರಿಗೂ ಹಣದ ಹರಿವು ಚೆನ್ನಾಗಿದೆ. ಯಾಕೆಂದರೆ ಗ್ರಹಗಳ ಪ್ಲೇಸ್ಮೆಂಟ್ ಇದೆ. ಸ್ವಲ್ಪ ಒತ್ತಡ ಜಾಸ್ತಿ ಆಗುತ್ತೆ, ಬಟ್ ಹಣಕ್ಕೆ ಮೋಸ ಇಲ್ಲ, ಬಂದು ನಿಮ್ಮನ್ನು ಸೇರುತ್ತೆ, ಸೇವಿಂಗ್ಸು ಜಾಸ್ತಿ ಆಗುತ್ತೆ. ಈಗ ಆರೋಗ್ಯದ ಕಡೆ ಬರೋಣ. ಎಲ್ಲ ಗ್ರಹಗಳು ಹತ್ತನೇ ಮನೆ ಕರ್ಮಸ್ಥಾನದಲ್ಲಿ ಬಂದು ಕೂತಿರೋದ್ರಿಂದ ಹಾರ್ಡ್ ವರ್ಕ್ ಜಾಸ್ತಿ ಆಗಿದೆ, ಒತ್ತಡ ಜಾಸ್ತಿ ಆಗಿದೆ, ತುಂಬ ಆಕ್ಟಿವ್ ಆಗಿದ್ದೀರಾ, ಪ್ರೆಷರ್ ಜಾಸ್ತಿ ಆಗಿದೆ. ಸೊ ನಿಮಗೇನಾಗ್ತಾ ಇದೆ, ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ, ಜೊತೆಗೆ ಬೆನ್ನು ನೋವು, ಈ ಥರದ ಸಮಸ್ಯೆಗಳು ಜಾಸ್ತಿ ಕಾಣಿಸ್ಕೊಳ್ತವೆ. ಸೊ ಹಾಗಾಗಿ ಫೆಬ್ರವರಿ ತಿಂಗಳಲ್ಲಿ ಸ್ಪೆಷಲಿ ಆರೋಗ್ಯಕ್ಕೆ ಹೆಚ್ಚಿನ ಗಮನ ಕೊಡಬೇಕು, ಅದರ ಕಡೆ ಗಮನ ಇರಲಿ. ಆರೋಗ್ಯ ಆಯಿತು. ಈಗ ಪ್ರೀತಿ ಪ್ರೇಮದ ವಿಚಾರ. ಫೆಬ್ರವರಿ ಫೆಬ್ರವರಿ ಅಂದರೆ ಪ್ರೇಮಿಗಳಿಗೆ ಹಬ್ಬದ ತಿಂಗಳು. ಅದರಲ್ಲೂ ಹದಿನಾಲ್ಕನೇ ತಾರೀಕು ಪ್ರೇಮಿಗಳ ದಿನಾಚರಣೆ. ಅದೇ ದಿನ ನಿಮಗೆ ನಿಮ್ಮ ಪ್ರೀತಿಯಲ್ಲಿ ಬ್ರೇಕಪ್ ಆಗುವಂತಹ ಸಮಸ್ಯೆಗಳು ಬರ್ಬೋದು. ಯಾಕೆಂದರೆ ಹೆಚ್ಚು ಕೆಲಸಕ್ಕೆ ಗಮನ ಕೊಟ್ಟರೆ ನೀನು ನನ್ನ ಕಡೆ ಗಮನ ಕೊಡ್ತಾ ಇಲ್ಲ, ಹಾಗಾಗಿ ನಿನ್ನ ಪ್ರೀತಿ ನನಗೆ ಬೇಕಾಗಿಲ್ಲ ಅಂತ ತಿರಸ್ಕಾರ ಮಾಡುವಂತಹ ಸಂದರ್ಭಗಳು ಬರ್ತವೆ. ಅದೇ ರೀತಿ ನೀವು ಕೆಲಸ ಮಾಡುವ ಜಾಗದಲ್ಲಿ ನಿಮಗೆ ಪ್ರೀತಿಯ ಪ್ರಪೋಸಲ್ಸ್ ಬರ್ತದೆ. ಒಂದು ವೇಳೆ ಪ್ರೀತಿ ಮಾಡ್ತಾ ಇದ್ದರೆ ಮದುವೆ ಮಾತುಕತೆಗೆ ಮುಂದಾಗ್ತೀರಾ. ಸೊ ನೀವು ಕೆಲಸ ಮಾಡೋ ಜಾಗದಲ್ಲೇ ಹೆಚ್ಚು ಪ್ರೀತಿ ಹುಟ್ಟುತ್ತೆ. ಸೊ ಪ್ರೀತಿ ಪಾತ್ರರು ಸಿಗ್ತಾರೆ. ಹಾಗಾಗಿ ಪ್ರೀತಿ ಪ್ರೇಮದ ವಿಚಾರದಲ್ಲಿ ನಿಮ್ಮ ನೀವೇ ಯಾವ ಯಾವ ಕಾರ್ಯಕ್ಷೇತ್ರದಲ್ಲಿದ್ದೀರೋ ಅಲ್ಲಿ ಖಂಡಿತ ನೀವು ಏನು ಪ್ರೀತಿಯನ್ನು ಬಯಸ್ತಾ ಇದ್ದೀರಾ ಆ ಪ್ರೀತಿ ನಿಮ್ಮವರಿಂದ ಸಿಗುತ್ತೆ. ಹಾಗೆ ಗಂಡ ಹೆಂಡತಿಯ ಸಂಬಂಧ, ಎಸ್, ಇಲ್ಲೂ ಅಷ್ಟೇ ನೀವು ಹೆಚ್ಚು ಕೆಲಸಕ್ಕೆ ಗಮನ ಕೊಡ್ತಾ ಇರೋದ್ರಿಂದ ನನ್ನ ಕಡೆ ಯಾಕೆ ಗಮನ ಕೊಡ್ತಾ ಇಲ್ಲ ಅಂತ ನಿಮ್ಮ ಪಾರ್ಟ್ನರ್, ಹೆಂಡತಿನೋ ಗಂಡನೋ ನಿಮಗೆ ಕೇಳೇ ಕೇಳ್ತಾರೆ. ಸೊ ಅವ್ರ ಕಡೆನೂ ಹೆಚ್ಚು ಗಮನ ಕೊಡಿ. ಕೆಲಸದ ನಡುವೆ ನಿಮ್ಮ ಒಂದು ಏನು ಬಾಂಧವ್ಯ ಇದೆಯಲ್ಲ, ನಿಮ್ಮ ಒಂದು ಸಂಬಂಧ ಇದೆಯಲ್ಲ, ಅದನ್ನು ಕೂಡ ಕಾಪಾಡ್ಕೊಂಡು ಹೋಗಿ. ಅದೇ ಒಂದು ಉತ್ತಮ ಸಲಹೆ ಫೆಬ್ರವರಿ ತಿಂಗಳಲ್ಲಿ. ಓಕೆ, ಈಗ ಬಿಸ್ನೆಸ್ ವ್ಯಾಪಾರ, ಪ್ರತಿ ತಿಂಗಳು ನಮ್ಮ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ಸ್ ಇರಬೇಕು, ಲಾಭ ಇರಬೇಕು. ಸೊ ಇದು ಎರಡು ಭಾಗ ಮಾಡ್ಕೊಳ್ಳಿ. ಇಪ್ಪತ್ತ್ಮೂರನೇ ತಾರೀಕುವರೆಗೂ ಒಂದು ಲೆಕ್ಕ, ಇಪ್ಪತ್ತ್ಮೂರನೇ ತಾರೀಕು ಆದಮೇಲೆ ಅದು ಬೇರೆ ಥರದ ಲೆಕ್ಕ. ಸೊ ಇವಾಗ ಮೊದಲ ಭಾಗ ಅಂದರೆ ಇಪ್ಪತ್ತ್ಮೂರನೇ ತಾರೀಕುವರೆಗೂ ಫುಡ್ ಇಂಡಸ್ಟ್ರಿಯವ್ರಿಗೆ ಅತ್ಯದ್ಭುತವಾದ ಲಾಭ ಇದೆ. ಗ್ರಾಹಕರು ಜಾಸ್ತಿ ಆಗ್ತಾರೆ. ನಿಮ್ಮ ಫ್ರ್ಯಾಂಚೈಸಿ ಮಾಡ್ಕೊಳ್ಳಿಕ್ಕೆ ಒಳ್ಳೆಯ ಸಮಯ, ಅಷ್ಟರೊಳಗಡೆ ಮಾಡ್ಕೊಳ್ಳಿ. ಅದೇ ರೀತಿ ದೂರದ ಊರಿಂದ ನೀವು ಬಿಸ್ನೆಸ್ ಪರ್ಪಸ್ ಹೊರಗಡೆ ಹೋಗಬೇಕಾಗತ್ತೆ, ಅಲ್ಲಿ ಹೆಚ್ಚಿನ ಲಾಭ ಇದೆ. ಈವನ್ ವಿದೇಶಕ್ಕೂ ಹೋಗಿ ಅಲ್ಲಿ ಲಾಭ ಗಳಿಸುವಂತಹ ಚಾನ್ಸಸ್ಸು ವೃಷಭ ರಾಶಿಯವ್ರಿಗೆ ಜಾಸ್ತಿ ಇದೆ. ಸ್ಪೆಷಲಿ ಈ ಕುಜ ಭೂಮಿಕಾರಕ ಆಗಿರೋದ್ರಿಂದ ರಿಯಲ್ ಎಸ್ಟೇಟು, ಸಿವಿಲ್ ಈ ಥರದ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ ಗಳಿಸ್ಬೋದು, ಅವ್ರಿಗೂ ಚೆನ್ನಾಗಿದೆ. ಇಪ್ಪತ್ತ್ಮೂರನೇ ತಾರೀಕು ಆದ ಮೇಲೆ ಕುಜ ಹತ್ತನೇ ಮನೆಗೆ ಅಂದರೆ ರಾಹು ಜೊತೆಗೆ ಸೇರಿಕೊಳ್ಳೋದ್ರಿಂದ ಮೀಡಿಯಾ, ಮಾರ್ಕೆಟಿಂಗ್, ಯೂಟ್ಯೂಬ್ ಇಂಡಸ್ಟ್ರಿ ಇವ್ರಿಗೆ ಒಂಥರ ಏನೋ ಲಾಟ್ರಿ ಹೊಡೆದಂಗೆ ಹೆಚ್ಚು ಲಾಭ ಸಿಗುತ್ತೆ. ಬಟ್ ಹೆಚ್ಚು ಲಾಭ ಸಿಗುತ್ತೆ ಅಂತ ಅದನ್ನು ಬೇರೆ ಥರದ ಪ್ರಯೋಗ ಮಾಡೋಕ್ಕೆ ಹೋದರೆ ಅದೇ ಥರ ದಿಢೀರ್ ಲಾಸನ್ನು ಕಾಣ ಕೂಡ ಕಾಣಬೇಕಾಗುತ್ತೆ. ಸೊ ಹಾಗಾಗಿ ಸೊ ಆ ಕ್ಷೇತ್ರಕ್ಕೂ ಇಪ್ಪತ್ತ್ಮೂರನೇ ತಾರೀಕು ನಂತರ ಭಾಳ ಅದ್ಭುತವಾಗಿದೆ. ಸೊ ಅದನ್ನು ಕೂಡ ಬಳಸ್ಕೊಳ್ಳಿ. ಸೊ ಓವರಾಲ್ ಫೆಬ್ರವರಿ ತಿಂಗಳು ಬಿಸ್ನೆಸ್ ಮಾಡೋರಿಗೆ ತುಂಬ ಲಾಭಕರವಾಗಿದೆ. ಅದು ಎರಡು ಭಾಗ ಮಾಡಿಕೊಂಡ್ರು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಆ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭಗಳಿವೆ. ಆದರೆ ಒಂದು, ಯಾವಾಗ ಮಂಗಳ ಬಂದು ರಾಹು ಜೊತೆ ಕನೆಕ್ಟ್ ಆಗ್ತಾರೋ ಆಗ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮನಸ್ತಾಪ ಕ್ರಿಯೇಟ್ ಆಗುತ್ತೆ. ಸೊ ಸಂಬಂಧಗಳು ಹಾಳಾಗ್ಬೋದು. ಅದೇ ರೀತಿ ರಾಹು ಆಸೆಯನ್ನು ಹೆಚ್ಚು ಮಾಡೋದ್ರಿಂದ ಈಗ ಏನು ಗಳಿಸಿರ್ತೀರ ಅದನ್ನು ಇನ್ನೆಲ್ಲೋ ಹೂಡಿಕೆ ಮಾಡಿ ಹೆಚ್ಚು ಡಬಲ್ ಮಾಡ್ಕೊಳ್ಳೋಣ, ತ್ರಿಬಲ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಮಾಡಿ ಕಳೆದುಕೊಳ್ಳುವಂತಹ ಭೀತಿನೂ ಇರುತ್ತೆ. ಸೊ ಬಂದಿರೋದನ್ನು ಎರಡನೇ ಮನೆ ಸೇವಿಂಗ್, ಅಲ್ಲಿ ಹೆಚ್ಚಿನ ಗಮನ ಕೊಡಿ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಜಾಸ್ತಿ ಮಾಡ್ಕೊಳ್ಳಿ, ಹೂಡಿಕೆಯನ್ನು ಸರಿಯಾಗಿ ನೋಡಿ, ನಿಮ್ಮ ಹಾರೋಸ್ಕೋಪನ್ನು ತೋರಿಸ್ಕೊಂಡು ಹೂಡಿಕೆ ಮಾಡಿ ಅಂತ ಹೇಳ್ತಾ ಈಗ ಮುಂದೆ ನಾವು ಉದ್ಯೋಗದ ವಿಚಾರಕ್ಕೆ ಹೋಗೋಣ. ಉದ್ಯೋಗ ಕಾರ್ಯಕ್ಷೇತ್ರದಲ್ಲಿ ಫೆಬ್ರವರಿ ತಿಂಗಳು ಹೇಗಿದೆ ವೃಷಭ ರಾಶಿಯವರಿಗೆ? ಎಸ್, ಹತ್ತನೇ ಮನೆಗೆ ಬುಧ, ಸೂರ್ಯ, ಶುಕ್ರ, ಮಂಗಳನ ಎಂಟ್ರಿ, ರಾಹು ಜೊತೆಗೆ ಯುತಿ, ಎಲ್ಲ ಗ್ರಹಗಳಿಗೂ ಹೆಚ್ಚು ಬಲ. ಸೊ ಹಾಗೆ ನೋಡೋದಾದರೆ ನಿಮಗೆ ರೆಸ್ಟೇ ಇಲ್ಲ, full busy busy busy. Specially media, marketing, I T, technology ಫೀಲ್ಡಲ್ಲಿರೋರ್ಗಂತೂ ಒಂಥರ ಜಾಕ್ಪಾಟ್. ನಿಮ್ಮ ಐಡಿಯಾಗಳು ರಾಕೆಟ್ ವೇಗದಲ್ಲಿ ವರ್ಕೌಟ್ ಆಗ್ತಾ ಇದೆ, ಹೆಚ್ಚಿನ ಜವಾಬ್ದಾರಿ ಸಿಗ್ತಾ ಇದೆ, ಪ್ರಮೋಷನ್ ಆಗ್ತಾ ಇದೆ, ಸಂಬಳನೂ ಹೆಚ್ಚಾಗ್ತಾ ಇದೆ. ಇನ್ನು ಹೊಸದಾಗಿ ಯಾರು ಕೆಲಸ ಹುಡುಕ್ತಾ ಇದ್ದರೆ ಹತ್ತೊಂಬತ್ತನೇ ತಾರೀಕು ನಂತರ ಟ್ರೈ ಮಾಡಿ, ಡೆಫಿನೆಟ್ಲಿ ಒಳ್ಳೆ ಜಾಬ್, ಒಳ್ಳೆ ಸ್ಯಾಲ್ರಿ ನಿಮಗೆ ಸಿಗುತ್ತೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನೀವು ನಿಮ್ಮನ್ನು ಬ್ರ್ಯಾಂಡ್ ಮಾಡ್ಕೊಳ್ತೀರಾ, ಒಳ್ಳೆಯದಾಗುತ್ತೆ. ಓಕೆ, ಈಗ ಶಿಕ್ಷಣ ಕ್ಷೇತ್ರದ ಬಗ್ಗೆ ಮಾತಾಡೋಣ. ಶಿಕ್ಷಣ ಅಂದರೆ ಇಲ್ಲಿ ಪ್ರೈಮರಿ ಎಜುಕೇಷನ್, ಪ್ರೈಮರಿ ಎಜುಕೇಷನಿಂದ ಹಿಡಿದು ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಕೆಲಸ ಗಿಟ್ಟಿಸ್ಕೊಳ್ಳೋರು ಕೂಡ ಓದೋದ್ರ ಕಡೆ ಗಮನ ಕೊಡ್ತಾ ಇರ್ತೀರಾ. ಸೊ ಎರಡನೇ ಮನೆ ಪ್ರೈಮರಿ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಗುರು ತನ್ನದೇ ನಕ್ಷತ್ರದಲ್ಲಿ ಸಂಚರಿಸ್ತಾ ಇದ್ದಾರೆ. ಸೊ ಮತ್ತಷ್ಟು ಬಲ ಪಡ್ಕೊಂಡಿದ್ದಾರೆ. ಹಾಗಾಗಿ ನೀವು ಓದೋದ್ರ ಕಡೆ ಗಮನ ಚೆನ್ನಾಗಿ ಕೊಡ್ತಾ ಇದ್ದೀರಾ. ನಿಮಗೆ ಕಲಿಸೋದ್ರ ಕಡೆ ಗುರುಗಳು ಕೂಡ ಹೆಚ್ಚಿನ ಗಮನ ಕೊಟ್ಟು ನಿಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಸೊ ಎರಡು ಬ್ಯಾಲೆನ್ಸ್ಡಾಗಿ ಹೋಗ್ತಾ ಇರೋದ್ರಿಂದ ನಿಮ್ಮ ಜ್ಞಾನಾರ್ಜನೆ ಸಖತ್ತಾಗಿದೆ. ಆದರೆ ಮನೇಲಿ ಬಂದು ಓದ್ಕೊಳ್ಬೇಕು ಅಂದಾಗ ನಿಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇದೆ, ಅದಕ್ಕೆ ಕೇತು ಕಾರಣ ಆಗ್ತಾ ಇದ್ದಾರೆ. ಇನ್ನು ಹೈಯರ್ ಸ್ಟಡೀಸು ಐದನೇ ಮನೆ ಬುಧ, ಬುಧ ಬಂದ್ಬಿಟ್ಟು ರಾಹು ಜೊತೆ ಸೇರ್ಕೊಂಡಿದ್ದಾರೆ. ನಿಮ್ಮ ಜ್ಞಾಪಕ ಶಕ್ತಿ ಈಗ ಮಲ್ಟಿಪಲ್ ಆಗ್ತಾ ಇದೆ. ನೀವು ಓದೋದನ್ನೆಲ್ಲ ತುಂಬ ಚೆನ್ನಾಗಿ ನೆನಪಿಟ್ಕೊಳ್ತಾ ಇದ್ದೀರಾ. ಅದು ನಿಮ್ಮ ಎಂಟ್ರೆನ್ಸ್ ಎಕ್ಸಾಮ್ಸ್ಗೆ ಸಹಾಯ ಮಾಡುತ್ತೆ. ಅದರ ಜೊತೆಗೆ ಬುಧ ಕರ್ಮಸ್ಥಾನಕ್ಕೆ ಕನೆಕ್ಟ್ ಆಗಿರೋದ್ರಿಂದ ಎಂಟ್ರೆನ್ಸ್ ಎಕ್ಸಾಮ್ ಬರೆದವರಿಗೆ ಡೆಫಿನೆಟ್ಲಿ ರಿಸಲ್ಟು ತುಂಬ ಫೇವರಬಲ್ ಆಗಿ ಸಿಗುತ್ತೆ, ಕೆಲಸ ಸಿಗುವಂತಹ ಚಾನ್ಸಸ್ಸು ಕೂಡ ಸಿಗುತ್ತೆ. ಓಕೆ, ಈಗ ಕೋರ್ಟ್ ಕೇಸ್ ಕಾನೂನಿನ ವಿಚಾರಗಳು ಹೇಗಿದೆ? ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇರುವ ವೃಷಭ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಏನಾದರೂ ಲಾಭ ಇದೆಯಾ? ನ್ಯಾಯ ಸಿಗುತ್ತಾ? ಡೆಫಿನೆಟ್ಲಿ ಸಿಗುತ್ತೆ. ಯಾಕೆ ಅಂದರೆ ಆರನೇ ಮನೆಯ ಅಧಿಪತಿ ಶುಕ್ರ ಹತ್ತನೇ ಮನೆಗೆ ಬಂದಿದ್ದಾರೆ, ರಾಹು ಜೊತೆಗೆ ಯುತಿ ಆಗ್ತಾ ಇದೆ. ಸೊ ಇದರಿಂದ ನಿಮಗೆ ಈ ಸಿವಿಲ್ ಕೇಸ್ಗಳಲ್ಲಿ ಏನಾದರೂ ನೀವು ರಿಸಲ್ಟನ್ನು ನೋಡಬೇಕು ಅಂತ ಬಯಸ್ತಾ ಇದ್ದರೆ ಡೆಫಿನೆಟ್ಲಿ ಅದು ನಿಮ್ಮ ಪರವಾಗಿ ಸಿಗುತ್ತೆ. ಅದು ಏನಾದರೂ ಹತ್ತೊಂಬತ್ತನೇ ತಾರೀಕಿನ ನಂತರ ಕೋರ್ಟ್ ಹಿಯರಿಂಗ್ ಬಂದರೆ ಡೆಫಿನೆಟ್ಲಿ ನಿಮ್ಮ ಪರವಾಗಿ ಬರುತ್ತೆ. ಬಟ್ ರಾಹು ಏನು ಹೇಳ್ತಾ ಇದ್ದಾರೆ ಅಂದರೆ, ಬ್ಲೈಂಡಾಗಿ ಯಾರನ್ನೂ ನಂಬೇಡಿ, ಅಂದರೆ ಲಾಯರ್, ಮಧ್ಯವರ್ತಿಗಳನ್ನು ಯಾವುದೇ ಕಾರಣಕ್ಕೂ ನಂಬೇಡಿ, ಡಾಕ್ಯುಮೆಂಟೇಷನ್ನ ನೀವು ಕೂಡ ಖುದ್ದಾಗಿ ಚೆಕ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಕಡೆ ಹೆಚ್ಚಿನ ಗಮನ ಇರಲಿ. ಈಗ ಕೃಷಿ ಕೃಷಿಯ ವಿಚಾರ, ನಮ್ಮ ರೈತರಿಗೆ, ಅನ್ನದಾತರಿಗೆ ಫೆಬ್ರವರಿ ತಿಂಗಳು ಹೇಗಿದೆ? ಬೆಳೆಗಿಂತ ನಿಮ್ಮ ಭೂಮಿಗೆ ಬೆಲೆ ಜಾಸ್ತಿ ಸಿಗ್ತಾ ಇದೆ. ಎಸ್, ಯಾಕೆಂದರೆ ಕರ್ಮಸ್ಥಾನಕ್ಕೆ ಮಂಗಳ ಬಂದಿರೋದ್ರಿಂದ ನಿಮ್ಮ ಭೂಮಿಗೆ ಹೆಚ್ಚಿನ ಬೆಲೆ ಸಿಗ್ತಾ ಇದೆ. ನೀವೇನಾದರೂ ಜಮೀನು ಮಾರಾಟ ಮಾಡಬೇಕು, ಹೊಸ ಜಮೀನು ತೊಗೊಳ್ಬೇಕು ಅಂತಿದ್ರೆ ಡೆಫಿನೆಟ್ಲಿ ಫೆಬ್ರವರಿ ತಿಂಗಳು ತುಂಬ ಫೇವರಬಲ್ ಆಗಿದೆ. ಅದೇ ರೀತಿ ಹೊಸದಾಗಿ ಏನಾದರೂ ಕೃಷಿ ಯಂತ್ರೋಪಕರಣಗಳನ್ನ ತೊಗೊಳ್ಬೇಕು ಅಂದರೆ ಸಾಲ ಸೌಲಭ್ಯ ಸಿಗ್ತಾ ಇದೆ. ಇದೆಲ್ಲವೂ ಚೆನ್ನಾಗಿದೆ. ಆದರೆ ಬೆಳೆ ನಾಶ, ಬೆಳೆಗೆ ಬೇರೆ ಥರದ ರೋಗಗಳು ಬರೋದಕ್ಕೆ ಕಾರಣ ಆಗ್ತಾ ಇರೋದು ನಾಲ್ಕನೇ ಮನೆ ಕೇತು ಇರೋದ್ರಿಂದ ಅದು ಬೇರಿಗೆ ಸಂಬಂಧಪಟ್ಟಂತಹ ರೋಗಗಳೇ ಬರ್ತವೆ. ಸೊ ಅಲ್ಲಿ ಎಚ್ಚರವಾಗಿರಿ. ಸೊ ಭೂಮಿಗೆ ಬೆಲೆ ಸಿಗ್ತಾ ಇದೆ, ಭೂಮಿ ಖರೀದಿಗೂ ಕೂಡ ಅವಕಾಶಗಳಿದೆ. ಸೊ ಓವರಾಲ್ ರೈತರಿಗೆ ಚೆನ್ನಾಗೇ ಇದೆ. ಬಟ್ ಬೆಳೆ ಬಗ್ಗೆ ಒಂದು ಸ್ವಲ್ಪ ಅದಕ್ಕೆ ತಗುಲುವ ರೋಗದ ಬಗ್ಗೆ ಎಚ್ಚರಿಕೆ ಇರಲಿ. ಸೊ ಓವರಾಲ್ ಫೆಬ್ರವರಿ ತಿಂಗಳು ವೃಷಭ ರಾಶಿಯವರಿಗೆ ಲಾಭಸ್ಥಾನದ ಶನಿ, ಎರಡನೇ ಮನೆಯ ಗುರು, ಹತ್ತನೇ ಮನೆಗೆ ಎಲ್ಲ ಗ್ರಹಗಳು ಸೇರಿಕೊಂಡಿರೋದ್ರಿಂದ ಒಂದು ರೀತಿ ಅದ್ಭುತವಾಗಿ ಜಾಕ್ಪಾಟ್ ಥರ ವರ್ಕ್ ಆಗ್ತಾ ಇದೆ. ಬಟ್ ಯಾವ ರೀತಿ ಬಳಸ್ಕೊಳ್ತೀರಾ, ಸಿಕ್ಕಿದ್ದನ್ನು ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಎಲ್ಲವೂ. ಸೊ ಓವರಾಲ್ ಚೆನ್ನಾಗಿದೆ, ಚೆನ್ನಾಗೇ ಇರಲಿ. ಸೊ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ಮುಂದಿನ ವೀಡಿಯೋಗಳಲ್ಲಿ, ಅಂದರೆ ಮುಂದೆ ವೃಷಭ ರಾಶಿಯವರಿಗೆ ಏನೆಲ್ಲ ವಿಚಾರಗಳು ಕಾದಿರ್ತದೆ ಅಂತ ಬೇರೆ ಬೇರೆ ಸಬ್ಜೆಕ್ಟೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಲ್ಲರಿಗೂ ನಮಸ್ಕಾರ.